ಹಾಯ್, ಏನು ನಿಮ್ಮ ಹೆಸರು?
ಹಾಯ್. ನೇಹ.
ನೇಹ. ಎಲ್ಲಿ ಅವರು? ಇಲ್ಲಿ ಅವರೇನಾ ಪ್ರಾಪರ್?
ಹಾ.
ಹಾಂ. ನವೆಂಬರ್ ಒಂದಕ್ಕೆ ಏನಕ್ಕೆ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡೋದು? ಹಾಂ, ಏನಕ್ಕೆ ಗೊತ್ತಿಲ್ಲ. ಬೇಡ, ಇದು ಕನ್ನಡದ ಒಂದು ಐದು ರಾಷ್ಟ್ರಕವಿ ಹೆಸರು ಹೇಳ್ತೀರಾ ಕರ್ನಾಟಕದವ್ರದ್ದು?
ಕುವೆಂಪು.
ಹಾಂ, ಓಕೆ
ಏರ್ದೆ ಬೊಕ್ಕ ದಾರಾ ಬೇಂದ್ರೆ.
ಓಕೆ.
ಹಾ, ಗೂಗಲ್.
ಗೂಗಲ್ ಮಾಡ್ತಿದಾರ ನಿಮ್ಮ ಫ್ರೆಂಡು?
ನಂಗೆ ನೆನಪು ಬರ್ತಿಲ್ಲ ಅದು, ಒಮ್ಮೆ ಕೇಳಿದ್ರೆ.
ನೆನಪು ಬರ್ತಿಲ್ವಾ? ಹ್ಮ್. ಹಾಯ್, ಏನ್ ನಿಮ್ಮ ಹೆಸರು?
ಪಾವನ.
ಪಾವನ. ನೀವು? ಹಾ, ರೀಸೆಂಟ್ ಆಗಿ ಕನ್ನಡದ ಯಾವ ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿ ಬಂದಿರೋದು ರೀಸೆಂಟ್ ಆಗಿ?
ಆ, ಕಾಂತಾರ.
ಕಾಂತಾರ ನೋಡಿದೀರಾ? ಚೆನ್ನಾಗಿದೆಯಾ ಫಿಲಮು? ಎಷ್ಟು ಸಲ ನೋಡಿದೀರಾ?
ಒಂದೇ ಸಲ.
ಒಂದೇ ಸಲನಾ?
ಟಿವಿಲಿ ಎರಡು ಮೂರು ಸಲ.
ಹಾ ಹಾ ಹಾ. ತುಂಬಾ ಇಷ್ಟ ಆಗಿದೆಯಾ? ಯಾವ ಸೀನ್ ತುಂಬಾ ಇಷ್ಟ ಆಗಿದೆ ನಿಮಗೆ?
ಲಾಸ್ಟ್ ಲಾಸ್ಟ್
ಹಾ, ದೇವರದ್ದು. ಹಾ ಹಾ. ಆಮೇಲೆ ಕ ಇವ್ರದ್ದು ರಿಷಬ್ ಶೆಟ್ಟಿ ಅವ್ರದ್ದೆಲ್ಲ ಫಿಲಮ್ ನೋಡಿದೀರಾ?
ಆಲ್ಮೋಸ್ಟ್, ಅಂದ್ರೆ ಎಲ್ಲ ನೋಡಿಲ್ಲ.
ಹಾ ಹಾ ಹಾ. ಆಮೇಲೆ ಕ- ಕರ್ನಾಟಕದ ಐದು ಕವಿಗಳ ಹೆಸರು ಹೇಳ್ಬೋದಾ?
ಹಾ, ಕುವೆಂಪು, ದ ರಾ ಬೇಂದ್ರೆ, ಶಿವರಾಮ ಕಾರಂತ.
ಓಕೆ. ಹಾ ಹಾ. ನೆನಪಾಗ್ತಿಲ್ವಾ?
ನೆನಪಾಗ್ತಿಲ್ಲ.
ಹಾ, ಯೋಚನೆ ಮಾಡಿ, ನಿಮ್ಮ ಫ್ರೆಂಡ್ನ ಕೇಳಿ.
ಅವ್ಳು ಅವ್ಳು ಹೇಳಿರೋದಲ್ಲ ಇದೊಂದು.
ಫ್ಲಾಶ್ ಆಗ್ತಿಲ್ವಾ?